ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಸ್ವೀಟ್ ಕಾರ್ನಿಂದ ರೊಟ್ಟಿ ಮಾಡ್ತಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸ್ವೀಟ್ ಕಾರ್ನ ಸಿಪ್ಪೆ ತೆಗೆದು ಇವಾಗ ಕಾಳು ತಕ್ಕಂತೀನಿ. ಸ್ವೀಟ್ ಕಾರ್ನ್ ಬಿಡಿಸ್ಕೊಂಡಿರೋದನ್ನ ಮಿಕ್ಸಿ ಮಾಡ್ತೀನಿ. ಮಿಕ್ಸಿ ಮಾಡಿದ್ದೀನಿ, ಈ ರೀತಿ ಇದೆ, ನುಣ್ಣಗಿದೆ. ರುಬ್ಕೊಂಡಿರೋದನ್ನ ಬೌಲಿಗೆ ಹಾಕ್ತೀನಿ. ಸಣ್ಣಕ್ಕೆ ಚಾಪ್ ಮಾಡ್ಕೊಂಡಿರೋ ಕ್ಯಾರೆಟ್ ಹಾಕ್ತಿದ್ದೀನಿ. ಕ್ಯಾಪ್ಸಿಕಮ್ಮು ಇದು ಸಣ್ಣಕ್ಕೆ ಚಾಪ್ ಮಾಡ್ಕೊಂಡಿದ್ದೀನಿ. ಎಲೆಕೋಸು ಇದನ್ನು ಕೂಡ ನುಣ್ಣಗೆ ಚಾಪ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸೂಜಿ ರವೆ ಹಾಕ್ತಿದ್ದೀನಿ ಸ್ವಲ್ಪ. ಕಾರ್ನ್ ತೆಳ್ಳಗೈತಲ್ಲ, ನೋಡಿ ನೋಡ್ಕೊಂಡು ನೋಡ್ಕೊಂಡು ಹಾಕೋಣ. ಎಲ್ಲ ಮಿಕ್ಸ್ ಮಾಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಿದ್ದೀನಿ. ಅರ್ಧ ಸ್ಪೂನ್ ಚಾಟ್ ಮಸಾಲ ಹಾಕ್ತಿದ್ದೀನಿ. ಒಂದು ಸ್ಪೂನ್ ಶುಂಠಿ ಹಾಕ್ಯಂತಿದ್ದೀನಿ. ಸಣ್ಣಕ್ಕೆ ಚಾಪ್ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮೂರು ತಗೊಂಡೀನಿ. ಕಟ್ ಮಾಡ್ಕೊಂಡಿರೋ ಅಂಥದ್ದು ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಎರಡು ಸ್ಪೂನ್ ಹಸಿ ಕಡಲೆ ಹಿಟ್ಟು ಹಾಕ್ತಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳಣ. ಕಾಲ್ಸಿದ್ದೀನಿ, ಒಂದು ಹತ್ತು ನಿಮಿಷ ನೆನೆಲಿ. ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೆ, ನೆಂದಿದೆ, ಚೆನ್ನಾಗಿ ನೆಂದಿದೆ. ತೆಳ್ಳಗಾತಪ್ಪ ಅಂದರೆ ಸ್ವಲ್ಪ ಅಕ್ಕಿಟ್ಟು ಬೆರೆಸ್ಬೋದು, ಚೆನ್ನಾಗಿರ್ತದೆ. ಹೋಳಿಗೆ ಸೀಟ್ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಯಂತೀನಿ. ಒಂದು ಉಂಡೆ ಅಷ್ಟು ತಗೊಂಡು ಎಷ್ಟು ಬೇಕು ಅಷ್ಟು ತೆಳ್ಳಗೆ ತಟ್ಕೊಂತೀನಿ. ಇಷ್ಟು ತೆಳ್ಳು ತೊಟ್ಕೊಂಡಿದ್ದೀನಿ ನಾನು. ಹಂಚ್ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕ್ಯಂತೀನಿ. ಈ ತಟ್ಕೊಂಡಿರೋದನ್ನ ಹಾಕ್ತೀನಿ. ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ತೆಗಿಬೇಕು. ಎಣ್ಣೆ ಹಾಕ್ತೀನಿ ಸ್ವಲ್ಪ. ಇವಾಗ ತಿರ್ವಾಕ್ತೀನಿ. ಸ್ವೀಟ್ ಕಾರ್ನ್ ರೊಟ್ಟಿ ಹೇಗೆ ಮಾಡಿದೆ ಅಂತ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.